ನೋಡಿ ಸ್ನೇಹಿತರೆ, ನಮ್ಮ ಗೋಧಿ ಹಿಟ್ಟಿನ Dharwad peda ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಟೆಕ್ಸ್ಚರ್ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ತುಂಬಾ ಅದ್ಭುತವಾದ ಒಂದು ರೆಸಿಪಿ, ಹಾಗೆ ಹೆಲ್ದಿಯಾದ ರೆಸಿಪಿ ಕೂಡ ಮಕ್ಕಳು ಸ್ಕೂಲಿಂದ ಬರುವಾಗ ಅಥವಾ ನೆಂಟರು ಬರುವಾಗೆಲ್ಲ ದಿಢೀರಾಗಿ ಮಾಡಿ ಕೊಡ್ಬೋದು. ಡಬಲ್ ರೇಟು ಕೊಟ್ಟು ಬೇಕರಿಯಿಂದ ತರುವುದಕ್ಕಿಂತ ಹೆಲ್ದಿಯಾಗಿ ನಾವು ಮನೆಯಲ್ಲೇ ಇಂಥ ಸ್ವೀಟ್ಗಳನ್ನೆಲ್ಲ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರ್ತದೆ ಅಲ್ವಾ. ಹಾಗಾದರೆ ಬನ್ನಿ Amitha's kitchen ಗೆ ಹೋಗುವ ರೆಸಿಪಿ ನೋಡಿಕೊಂಡು ಬರುವ ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇಲ್ಲಿ ನಾನು ಒಂದು ಕಪ್ಪಿನಷ್ಟು ಸಕ್ಕರೆ ತಗೊಂಡಿದ್ದೇನೆ. ಅದನ್ನೀಗ ಒಂದು ಕಡಾಯಿಗೆ ಹಾಕಿಕೊಳ್ಳುವ. ಅದಕ್ಕೀಗ ಒಂದು ಅರ್ಧ ಕಪ್ಪಿನಷ್ಟು ನೀರನ್ನು ಹಾಕಿಕೊಳ್ಳುವ. ಹಾಕಿ ಇದನ್ನು ಸ್ಟವ್ ಮೇಲೆ ಇಟ್ಕೊಳ್ಳುವ. ಇವಾಗ ಕಡಾಯಿಯನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಇನ್ನು ಇದನ್ನೊಮ್ಮೆ ಕೈ ಬಿಡಾದೆ ಹೀಗೆ ತಿರುಗಿಸಿಕೊಂಡ್ರೆ ಆಯಿತು. ಸಕ್ಕರೆ ಕರಗಬೇಕು. ಸಕ್ಕರೆ ಪೂರ್ತಿ ಕರಗ್ತದೆ. ಹಾಗೆ ನೀರು ಕೂಡ ಚೆನ್ನಾಗಿ ಕುದೀತಾ ಉಂಟು. ಇವಾಗ ಗಟ್ಟಿ ಪಾಕ ಆಗಬೇಕು ನಮಗೆ. ಅದಕ್ಕೆ ನಾವು ಬುರ ಸಕ್ಕರೆ ಅಂತ ಹೇಳ್ತೇವೆ. Dharwad peda ಮಾಡೋಕೆ ಉಂಟಲ್ಲ, ಕೆಲವೊಂದು ರೆಸಿಪಿಯನ್ನು ಮಾಡುವಾಗ ನಮಗೆ ಸ್ವೀಟ್ ರೆಸಿಪಿಯನ್ನು ಮಾಡುವಾಗ ನಮಗೆ ಬುರ ಸಕ್ಕರೆಯನ್ನೇ ಹಾಕಬೇಕು. ಅಂದರೆ ಮಾತ್ರ ಅದರ ಟೇಸ್ಟು ಟೆಕ್ಸ್ಚರ್ ಎಲ್ಲ ಚೆಂದ ಇರ್ತದೆ. ಸಕ್ಕರೆ ಹುಡಿ ಮಾಡಿ ಹಾಕಿದರೆ ಅಷ್ಟೊಂದು ಟೇಸ್ಟು ಬರೋದಿಲ್ಲ, ಹಾಗೆ ಟೆಕ್ಸ್ಚರು ಕೂಡ ಚೆನ್ನಾಗಿರುವುದಿಲ್ಲ. ನೀವು ಕೂಡ ಒಂದ್ಸಲ ಬೂರ ಸಕ್ಕರೆಯನ್ನು ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನಾಗೋದಿಲ್ಲ. ರೆಸಿಪಿ ಮಾಡುವಾಗ ಬೇಕಾದರೆ ಸೇರಿಸ್ಕೊಂಡ್ರೆ ಆಯಿತು, ಕೆಲಸ ಕೂಡ ಸುಲಭ ಆಗ್ತದೆ. ಸಕ್ಕರೆ ಎಲ್ಲ ಕರಗಿ ನೋಡಿ ದಪ್ಪ ಆಗ್ತಾ ಬಂತು ನೋಡಿ, ಗಟ್ಟಿ ಪಾಕ ಆಗ್ತಾ ಬಂತು. ಇದು ಪೂರ್ತಿ ಗಟ್ಟಿ ಆಗಬೇಕು. ಆ ರೀತಿ ನಾವು ಇದನ್ನು ಕೈಯಾಡಿಸಿಕೊಂಡಿದ್ರೆ ಆಯ್ತು. ಇವಾಗ ನಾನಿಲ್ಲಿ ಸ್ಟವ್ ಆಫ್ ಮಾಡಿದ್ದೇನೆ. ಹೀಗೆ ನೋಡಿ ಸಕ್ಕರೆ ಪಾಕ ಕೂಡ ಗಟ್ಟಿಯಾಗಿದೆ. ಇನ್ನು ಇದನ್ನು ನಾವು ತಿರುಗಿಸ್ಕೊಂಡಿದ್ರೆ ಕೈ ತಿರುಗಿಸ್ಕೊಂಡಿರ್ಬೇಕು. ಕೈಯನ್ನು ತಣ್ಣಗಾಗೋ ತನಕ ಇದನ್ನು ನಾವು ಹೀಗೆ ತಿರುಗಿಸ್ಕೊಂಡೇ ಇರಬೇಕು, ಬಿಡಬಾರ್ದು. ತಣ್ಣಗಾದ ನಂತರ, ಪೂರ್ತಿ ತಣ್ಣಗಾದ ನಂತರ ಹಾಗೆ ಇಲ್ಲಿ ಇದು ಸಕ್ಕರೆ ಪಾಕ ಉಂಟಲ್ಲ ಗಟ್ಟಿ ಆಗ್ತದೆ, ಆ ತನಕ ತಿರುಗಿಸಿಕೊಂಡಿದ್ರೆ ಆಯ್ತು ನೋಡಿ. ಈ ಹೊತ್ತಿಗೇನು ನಾವು ಇದನ್ನು ತಿರುಗಿಸಿಕೊಂಡೇ ಬೇಕು. ಹೀಗೆ ನೋಡಿ ಗಟ್ಟಿ ಆಗ್ತಾ ಬರ್ತಾ ಉಂಟು ನೋಡಿ. ತಿರುಗಿಸಿ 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 ಉಂಟಲ್ಲ, ಇದನ್ನು ನಾವು ಪೌಡ್ರ್ ಥರ ಮಾಡಿಕೊಳ್ಬೇಕು. ಚೆನ್ನಾಗಿ ಕೈ ಬಿಡದೆ ಬಿಡದೆ ತಿರುಗಿಸ್ಬೇಕು ನೋಡಿ. ಇಲ್ಲಿ ನೋಡಿ ಹೇಗಾಯಿತು ನೋಡಿ, ಸಕ್ಕರೆಯೇ ಆಯಿತು ಅಲ್ವಾ. ಹೀಗೆ ಪುಡಿ ಪುಡಿ ಆಗಬೇಕು ನೋಡಿ, ಹೀಗೆ ಹೀಗೆ ಪುಡಿ ಪುಡಿ ಮಾಡ್ತಾನೆ ತಿರುಗಿಸ್ತಾನೆ, ಪುಡಿ ಪುಡಿ ಮಾಡ್ತಾನೆ ಇರಬೇಕು. ನಮ್ಮ ಸಕ್ಕರೆ ಪಾಕ ಗಟ್ಟಿಯಾಗಿ ಈ ಸ್ಥಿತಿಗೆ ಬಂದಿದೆ ನೋಡಿ. ಇದರಲ್ಲಿ ಒಂದು ಸ್ವಲ್ಪ ದಪ್ಪ ಇದ್ದದನ್ನೆಲ್ಲ ಕುಟ್ಟಾಣಿಗೆ ಹಾಕಿ ಒಂದು ಸ್ವಲ್ಪ ನೋಡಿ ಈ ಥರ ದಪ್ಪ ದಪ್ಪ ಇದ್ದದನ್ನೆಲ್ಲ ಉಂಟಲ್ಲ ಮಿಕ್ಸರ್ ಜಾರಲ್ಲಿ ನಯ ಆಗದಿದ್ದರೆ ಅದನ್ನು ಸ್ವಲ್ಪ ಕುಟ್ಟಾಣಿಗೆ ಹಾಕಿ ಒಂದು ಸ್ವಲ್ಪ ಕುಟ್ಟಿಕೊಳ್ಳಿ. ಅಂತ ತುಂಬ ಗಟ್ಟಿ ಇದ್ದರೆ ಎಲ್ಲಿಯಾದರೂ ಮಿಕ್ಸರ್ ಜಾರ್ ಬ್ಲೇಡ್ ಏನಾದರೂ ಪ್ರಾಬ್ಲಮ್ ಆದರೆ ಅಂತ ಒಂದು ಸ್ವಲ್ಪ ಎಲ್ಲ ಒಂದು ಸ್ವಲ್ಪ ಹೀಗೆ ನೋಡಿ, ಸ್ವಲ್ಪ ದೊಡ್ಡ ದಪ್ಪ ದಪ್ಪ ಇದ್ದನ್ನೆಲ್ಲ ಒಂದು ಸ್ವಲ್ಪ ಮಿಕ್ಸರ್ ಜಾರ್ ಇದಕ್ಕೆ ಕುಟ್ಟಾಣಿಗೆ ಹಾಕಿ ಗುದ್ದಿಕೊಂಡ್ರೆ ಆಯಿತು. ಗುದ್ದಿ ಒಂದು ಸ್ವಲ್ಪ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ಪೌಡ್ರೆಲ್ಲ ಒಂದು ಸ್ವಲ್ಪ ಪುಡಿ ಪುಡಿ ಮಾಡಿಕೊಂಡು ಮತ್ತೆ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ.
ನೋಡಿ, ಇಲ್ಲಿ ಈ ರೀತಿಯಾಗಿದೆ. ನೀವು ನಾನ್ ಸ್ಟಿಕ್ ತವಕ್ಕಿಂತಲೂ ಅಲ್ಯೂಮಿನಿಯಂ ಪಾತ್ರೆ ಇಲ್ಲದ್ರೆ ಇಂಡೋಲಿಯಂ ಪಾತ್ರೆಗೆ ಹಾಕಿ ಮಾಡಿ ಹೀಗೆ ಬೂರ ಸಕ್ಕರೆಯನ್ನು. ಇನ್ನು ಇದನ್ನೆಲ್ಲ ನಾವೀಗ ಮಿಕ್ಸರ್ ಜಾರಿಗೆ ಹಾಕಿ ಇವಾಗ ಇಲ್ಲಿ ಪೌಡ್ರ್ ಮಾಡಿಕೊಂಡಂಥ ಸಕ್ಕರೆಯನ್ನು ಇದಕ್ಕೆ ಹಾಕಿಕೊಳ್ಳುವ. ಹಾಕಿ ಜರಡಿ ಹಿಡ್ಕೊಳ್ಬೇಕು. ಜರಡಿ ಹಿಡ್ಕೊಳ್ಳೋದಂದ್ರೆ ನಮಗೆಲ್ಲ ಕೂಡ ಒಂದೇ ಥರ ಬರಲಿ ಅಂತ ಪೌಡ್ರು, ಇಲ್ಲದ್ರೆ ಸ್ವಲ್ಪ ದಪ್ಪ ತೆಳ್ಳಗೆ ಅಂತೆಲ್ಲ ಇರ್ತದಲ್ಲ, ತುಂಬ ಪೌಡ್ರು ಅಂತಲ್ಲ, ಅದಕ್ಕೋಸ್ಕರ ನಾವಿಲ್ಲಿ ಜರಡಿ ಹಿಡ್ಕೊಳ್ಳೋದು. ಇಲ್ಲಿ ನೋಡಿ, ನಮ್ಮ ಬೂರ ಸಕ್ಕರೆ ಈ ರೀತಿ ರೆಡಿಯಾಗಿದೆ. ಅದರಿಂದ ಒಂದು ಮೂರು ಸ್ಪೂನ್ನಷ್ಟು ತೆಗೆದಿಡುವ, ಬೇರೆ ಸಪ್ರೇಟಾಗಿ ಇಟ್ಟುಕೊಳ್ಳುವ, ಯಾಕೆ ಅಂತ ಆಮೇಲೆ ಹೇಳ್ತೇನೆ. ಇವಾಗ ನೋಡಿ, 1 ಕಪ್ಪಿನಷ್ಟು ಸಕ್ಕರೆ ನಮಗಿಲ್ಲಿ ಸಿಕ್ಕಿದೆ ನೋಡಿ. ಇವಾಗ ಇಲ್ಲೊಂದು ಕಡಾಯಿಯನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಸಕ್ಕರೆ ತಕ್ಕೊಂಡ ಕಪ್ಪಲ್ಲೇ 1¼ ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ಗೋಧಿ ಹಿಟ್ಟು ಫ್ರೆಶ್ ಆಗಿರಲಿ, ಹಾಗೆ ಜರಡಿ ಹಿಡಿದ ಗೋಧಿ ಹಿಟ್ಟನ್ನು ತಗೊಳ್ಳಿ. ಹಾಗೆ ಈ ಕಡಾಯಿಗೆ ಇದನ್ನು ಹಾಕಿಕೊಳ್ಳುವ. ಹಾಕಿ ಬೆಂಕಿಯನ್ನು ಹದವಾಗಿ ಇಟ್ಟುಕೊಂಡು ಇದನ್ನು ನಾವು ಈಗ ಫಸ್ಟಿಗೆ ಎಣ್ಣೆ ತುಪ್ಪ ಎಂತ ಸಹ ಹಾಕೋದು ಬೇಡ, ಹಾಗೆ ನಾವು ಫ್ರೈ ಮಾಡುವ. ಬೆಂಕಿಯನ್ನು ಹದವಾಗಿ ಇಟ್ಕೊಳ್ಳುವ, ಕೈ ಬಿಡದೆ ಇದನ್ನು ಹುರ್ಕೊಂಡಿದ್ರೆ ಆಯಿತು. ಹಾಗೆ ಇದು ಫುಲ್ ಕಲರ್ ಚೇಂಜ್ ಆಗಬೇಕು, ಆ ರೀತಿ ನಾವು ಇದನ್ನು ಫ್ರೈ ಮಾಡಿ ನೋಡಿ. ನಾನು ಗೋಧಿ ಹಿಟ್ಟನ್ನು ಹುರಿಯುವುದು ಒಂದು 5 ನಿಮಿಷ ಆಯಿತು. 5 ನಿಮಿಷಕ್ಕೆ ನೋಡಿ ಎಲ್ಲ ಬಿಡಿ ಬಿಡಿಯಾಗಿದೆ ಗೋಧಿ ಹಿಟ್ಟು. ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಕೊಳ್ಬೇಕು, ಹದವಾಗಿ ಇಟ್ಕೊಳ್ಬೇಕು. ಅಂದರೆ ಪಾತ್ರೆಗೆ ಬೆಂಕಿ ತಾಗಿದ್ರೆ ಸಾಕು ಅಷ್ಟೇ, ಆ ರೀತಿ ಇಟ್ಟುಕೊಂಡ್ರೆ ಆಯಿತು. ಹಾಗೆ ಕೈ ಬಿಡದೆ ಮಗುಚಿಕೊಂಡಿದ್ರೆ ಆಯಿತು. ಆ ರೀತಿ ಮಾಡಿದ್ರೆ ಮಾತ್ರ ನಮಗೆ ಪೇಡ ಒಂದು ಒಳ್ಳೆಯ ಟೇಸ್ಟ್ ಮತ್ತು ಟೆಕ್ಸ್ಚರ್ ಸಿಗ್ತದೆ. ಈ ಹೊತ್ತಿಗೆ ನಾವಿಲ್ಲಿ ಈಗ ಒಂದು 5 ನಿಮಿಷ ನಂತರ ಇಲ್ಲಿ 1 ಟೀ ಸ್ಪೂನ್ನಷ್ಟು ತುಪ್ಪವನ್ನು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ನೋಡಿ, ಚೆನ್ನಾಗಿ ಗಂಟನ್ನು ಬಿಡಿಸಿಕೊಂಡು ಬಿಡಿಸಿಕೊಂಡು ನಾವಿದನ್ನು ಫ್ರೈ ಮಾಡಬೇಕು. ತುಪ್ಪ ಎಲ್ಲ ನೋಡಿ ಹೀಗೆ ಗಂಟು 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 ಕಟ್ಟಿಕೊಳ್ತದೆ. ಅದನ್ನೆಲ್ಲ ಹೀಗೆ ಪ್ರೆಸ್ ಮಾಡಿ ಇದನ್ನೆಲ್ಲ ಹುಡಿ ಹುಡಿ ಮಾಡಿಕೊಂಡು ಗೋಧಿ ಹಿಟ್ಟನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಇಲ್ಲಿ ಪುನಃ 5 ನಿಮಿಷ ನಂತರ ಇಲ್ಲಿ ಒಂದು 2 ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕಿಕೊಳ್ತೇನೆ. ಈಗ ತುಪ್ಪ ಜಾಸ್ತಿ ಬೇಡ, 2 ಸ್ಪೂನು ತುಪ್ಪ 2 ಸ್ಪೂನ್ ಎಣ್ಣೆ ಹಾಕಿ ಕೂಡ ಮಾಡ್ಬೋದು. ತುಪ್ಪ ಇಲ್ಲ ಅಂತಿದ್ರೆ, ತುಪ್ಪ ಇದ್ದರೆ ತುಪ್ಪ ಹಾಕಿಯೇ ಮಾಡಿಕೊಳ್ಳಿ, ಚೆನ್ನಾಗಿರ್ತದೆ, ಟೇಸ್ಟ್ ಚೆನ್ನಾಗಿರ್ತದೆ. ಹಾಗೆ ಬೆಂಕಿಯನ್ನು ಹದವಾಗಿ ಇಟ್ಟುಕೊಂಡು ಹೀಗೆ ಎಲ್ಲ ಗಂಟು ಕಟ್ಟಿದ್ದನ್ನೆಲ್ಲ ಬಿಡಿಸಿಕೊಂಡು ಬಿಡಿಸಿಕೊಂಡು ಫ್ರೈ ಮಾಡಿ. ಕಲರ್ ಒಂದು ಸ್ವಲ್ಪ ಚೇಂಜ್ ಆಗ್ತಾ ಬಂತು. ಇವಾಗ ನಾನು ಇದನ್ನು ಫ್ರೈ ಮಾಡೋದು ಒಂದು 15 ನಿಮಿಷ ಆಯಿತು. ಆ ಹೊತ್ತಿಗೆ ಇಲ್ಲಿಗ ಒಂದು 4 ಟೀ ಸ್ಪೂನಷ್ಟು ಅಂಗನವಾಡಿಯ ಹಾಲಿನ ಹುಡಿಯನ್ನು ಹಾಕ್ತಾ ಇದ್ದೇನೆ. ಯಾವುದೇ ಹಾಲಿನ ಹುಡಿ ಆಗ್ತದೆ, ಅಂದರೆ ಅಂಗನವಾಡಿ ಹಾಲಿನ ಹುಡಿ ಎಲ್ಲರ ಮನೇಲಿ ಇರ್ತದಲ್ಲ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಜಾಸ್ತಿ ಸಹ ಹಾಕ್ಕೊಳ್ಬೋದು, ಕಡಿಮೆ ಕೂಡ ಜಾಸ್ತಿ ಹಾಕ್ಕೊಳ್ಬೋದು, ಇದಕ್ಕಿಂತ ಕಡಿಮೆ ಬೇಡ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಚೆನ್ನಾಗಿ ನೋಡಿ ಗಂಟಿದ್ದದನ್ನೆಲ್ಲ ಬಿಡಿಸಿಕೊಂಡು ಬಿಡಿಸಿಕೊಂಡು ಫ್ರೈ ಮಾಡಬೇಕು.
ಇವಾಗ ಕಲರ್ ಪೂರ್ತಿ ಚೇಂಜ್ ಆಗಿದೆ. ಸ್ಟವ್ ಕೂಡ ಆಫ್ ಮಾಡಿದ್ದೇನೆ. ಇವಾಗ ಇದಕ್ಕೆ ಏಲಕ್ಕಿ ಪೌಡ್ರನ್ನು ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ಇವಾಗ ಇದಕ್ಕೆ ಬೂರ ಸಕ್ಕರೆಯನ್ನು ಹಾಕಿಕೊಳ್ಳುವ. 1¼ ಕಪ್ಪು ಗೋಧಿ ಹಿಟ್ಟು ತಗೊಂಡದ್ದು, ಅದಕ್ಕೆ 1 ಕಪ್ಪಿನಷ್ಟು ಸಕ್ಕರೆಯನ್ನು ತಗೊಂಡು ಪೌಡ್ರ್ ಮಾಡಿಟ್ಟಿದ್ದೇನೆ. ಆ ಸಕ್ಕರೆಯನ್ನು ಈಗ ಹಾಕ್ತಾ ಇದ್ದೇನೆ, ಬೂರ ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. 1¼ ಕಪ್ಪು ಗೋಧಿ ಹಿಟ್ಟಿಗೆ 1 ಕಪ್ಪು ಸಕ್ಕರೆ ತಗೊಂಡು ಅದನ್ನು ಬೂರ ಮಾಡಿಕೊಂಡು ಅದನ್ನು ಹಾಕ್ತಾ ಇದ್ದೇನೆ, ಬೂರ ಸಕ್ಕರೆಯನ್ನು. ನೋಡಿ, ಹಾಗೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಇದಕ್ಕೆ ನಲ್ಲಿ 1 ಕಪ್ಪಿನಷ್ಟು ಹಾಲು ತಗೊಂಡಿದ್ದೇನೆ. ಫಸ್ಟಿಗೆ ನಾವಿಲ್ಲಿ ಸ್ವಲ್ಪ ಸ್ವಲ್ಪವೇ ಹಾಲನ್ನು ಹಾಕಿಕೊಂಡು, ಬಿಸಿಗೆ ಸ್ವಲ್ಪ ಸ್ವಲ್ಪವೇ ಹಾಲನ್ನು ಹಾಕಿಕೊಂಡು ಕಟ್ಟಿಕೊಂಡ್ರೆ ಆಯಿತು, ಪೇಡ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಸ್ವಲ್ಪ ತಣ್ಣಗಾದ ನಂತರ ಪೇಡ ಮಾಡಿಕೊಂಡ್ರೆ ಆಯಿತು. ನೋಡಿ, ಹಾಗೆ ಇದಕ್ಕೆ 3 ಸ್ಪೂನ್ ತುಪ್ಪ ಹಾಕಿದ್ದೇನೆ. ಮೇಲಿಂದ 1 ಸ್ಪೂನ್ ತುಪ್ಪ ಹಾಕಿಕೊಳ್ಳುವ, ಅಂದರೆ ನಮಗೆ ಇಲ್ಲಿ ಉಂಡೆ ಕಟ್ಟಲಿಕ್ಕೆ ಕೂಡ ತುಂಬ ಒಳ್ಳೆಯದಾಗ್ತದೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಹಾಲು ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವಿಲ್ಲಿ ಪೇಡವನ್ನು ರೆಡಿ ಮಾಡಿದರೆ ಆಯಿತು. ನೀವು ಯಾವ ಸೈಜ್ ಬೇಕಾದರೂ ಮಾಡಿಕೊಳ್ಬೋದು, ಹೇಗೆ ಬೇಕಾದರೂ ಮಾಡಿಕೊಳ್ಳೋದು ಪೇಡ. ದೊಡ್ಡಕ್ಕೆ ಮಾಡ್ಬೋದು, ಸಣ್ಣಕ್ಕೆ ಸಹ ಮಾಡಿಕೊಳ್ಬೋದು. ನಾನಿಲ್ಲಿ ಈ ರೀತಿ ಮಾಡಿ ಇಟ್ಟಿದ್ದೇನೆ ನೋಡಿ. ಎಲ್ಲವನ್ನು ಫಸ್ಟಿಗೆ ಈ ರೀತಿ ಮಾಡಿ ಇಟ್ಕೊಳ್ಳುವ. ಯಾವ ಶೇಪಿಗೆ ಕೂಡ ಮಾಡಿಕೊಳ್ಬೋದು, ದೊಡ್ಡಕ್ಕೆ ಬೇಡ, ಹದವಾಗಿ ಮಾಡಿಕೊಂಡ್ರೆ ಆಯಿತು. ನಮಗೆ ಪೇಡ ಬೇಕರಿಯಲ್ಲಿ ಯಾವ ಸೈಜ್ಗೆ ಸಿಗ್ತದೆ, ಪೇಡ ಯಾವ ರೀತಿ ಉಂಟು ಆ ಶೇಪಿಗೆ ಮಾಡಿಕೊಂಡ್ರೆ ನಮಗೆ ಬೇಕರಿ ಶೈಲಿಯ ಒಂದು ಪೇಡ ರೆಡಿ ಆಗ್ತದೆ. ನೋಡಿ, ಹೀಗೆ ಮಾಡಿ ಒಂದು ಸ್ವಲ್ಪ ಶೇಪ್ ಕೊಡುವ ಇದಕ್ಕೆ ಅಲ್ವಾ. ನೋಡಿ, ಈ ರೀತಿ ಮಾಡುವ. ರೌಂಡ್ ಬೇಕಾದರೆ ರೌಂಡ್ ಕೂಡ ಮಾಡ್ಬೋದು. ಎಲ್ಲವನ್ನು ಕೂಡ ಫಸ್ಟಿಗೆ ಮಾಡಿ ಇಟ್ಟುಕೊಳ್ಳುವ. ಇಲ್ಲಿ ನೋಡಿ, ನಮ್ಮ ಧಾರವಾಡ ಪೇಡವನ್ನು ಈ ರೀತಿ ಮಾಡಿ ಇಟ್ಟುಕೊಂಡಿದ್ದೇನೆ, godhi hittina peda. ಹಾಗೆ ಇಲ್ಲಿ ಒಂದು 4 ಟೀ ಸ್ಪೂನಷ್ಟು ಬೂರ ಸಕ್ಕರೆಯನ್ನು ನಾನು ತೆಗೆದಿಟ್ಟಿದ್ದೆ ಮೊದಲೇ. ಅದು ಯಾಕೆ ಅಂದರೆ ಈ ಪೇಡವನ್ನು ಉಂಟಲ್ಲ, ಇದರಲ್ಲಿ ಹೀಗೆ ಹೀಗೆ ಮಾಡಿಕೊಳ್ಳೋದು. ಒಂದು ಸ್ವಲ್ಪ ಹೊರಲಾಡಿಸಿ ಒಂದು ಸ್ವಲ್ಪ ನೋಡಿ ಈ ರೀತಿ ಎಲ್ಲವನ್ನು ಮಾಡಿ ಇಟ್ಟುಕೊಳ್ಳುವ. ಸ್ವಲ್ಪ ಹೀಗೆಲ್ಲ ನೋಡಿ, ಬೇಕರಿಯಲ್ಲೆಲ್ಲ ಇದೇ ರೀತಿ ಮಾಡಿಡ್ತಾರೆ ಧಾರವಾಡ ಪೇಡವನ್ನು. ಹಾಗೆ ನಾವು ಕೂಡ ಈ ಗೋಧಿ ಹಿಟ್ಟಿನ ಪೇಡವನ್ನು ಇದೇ ರೀತಿ ಮಾಡಿ ಇಡುವ. ಧಾರವಾಡ ಪೇಡದಂತೆ ಕಾಣ್ತದೆ. ಹಾಗೆ ಧಾರವಾಡ ಪೇಡದ ಟೇಸ್ಟು ಮತ್ತು ಟೆಕ್ಸ್ಚರಿಗೆ ಕೂಡ ಏನು ಕಡಿಮೆ ಇಲ್ಲ. ಹಾಗೆ ನಾನು ನಿಮಗೆ ಒಂದು ಟೆಕ್ಸ್ಚರ್ ತೋರಿಸ್ತೇನೆ. ಫಸ್ಟಿಗೆಲ್ಲ ಹೀಗೆ ಮಾಡಿ ಇಟ್ಟುಕೊಳ್ಳುವ.
ಡಬಲ್ ರೇಟು ಕೊಟ್ಟು ಬೇಕರಿಯಿಂದ ತರುವುದಕ್ಕಿಂತ ಹೆಲ್ದಿಯಾಗಿ ನಾವು ಮನೆಯಲ್ಲೇ ಇಂಥ ಸ್ವೀಟ್ಗಳನ್ನೆಲ್ಲ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರ್ತದೆ ಅಲ್ವಾ? ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. Thank you ಸ್ನೇಹಿತರೆ.